ನಮಸ್ಕಾರ ವೀಕ್ಷಕರೇ, ಸಿದ್ದರಾಮಯ್ಯಗೆ "ಹೈ" ರಿಲೀಫ್ ಎನ್ನುವ ಈ ವಿಶೇಷ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ವೀಕ್ಷಕರೇ, ಒಂದು ಸಿಬಿಐಗೆ ತನಿಖೆಗೆ ನೀಡಬೇಕು ಅಂತೇಳಿ ಸ್ನೇಹಮಯಿ ಕೃಷ್ಣ ಅವರು ಹೈಕೋರ್ಟ್ ಮೊರೆಯನ್ನ ಹೋಗಿರ್ತಾರೆ. ತೀರ್ಪನ್ನ ಕಾದಿರಿಸಿದ ನ್ಯಾಯಮೂರ್ತಿ ನಾಗಪ್ರಸನ್ನ ಅವರು ಇಂದು ತೀರ್ಪನ್ನ ನೀಡಿದ್ದಾರೆ. ಅದು ಸಿಬಿಐಗೆ ಕೊಡುವುದರಲ್ಲಿ ಅರ್ಥ ಇಲ್ಲ, ಕೊಡಲಿಕ್ಕೆ ಆಗದು ಅನ್ನೋ ಅರ್ಥದಲ್ಲಿ ಕೊಡಬೇಕಾದ ಅವಶ್ಯಕತೆ ಇಲ್ಲ. ಏನು ಅಂದ್ರೆ ಯಾವ ರೀತಿ ಅದು ವಾದ ವಿವಾದ ಇತ್ತು. ಹಾಗೆ ಇಲ್ಲಿ ಸ್ನೇಹಮಯಿ ಕೃಷ್ಣ ಪರವಾಗಿ ವಕೀಲರು ಮಣಿಂದರ್ ಸಿಂಗ್ ಅಂತ ಹೇಳಿ ಹೈಕೋರ್ಟ್ನಲ್ಲಿ ಒಂದು ವಾದ ಮಾಡಿದ್ರು. ಅವರ ಅಂದ್ರೆ ಆರ್ಗ್ಯುಮೆಂಟ್ ಏನು ಅಂದ್ರೆ, ಮುಖ್ಯಮಂತ್ರಿಗಳ ರಕ್ಷಣೆಗೆ ಇಡೀ ಸಚಿವ ಸಂಪುಟನೇ ನಿಂತ್ಕೊಂಡಿದೆ, ಒಟ್ಟಾಗಿ ನಿಂತ್ಕೊಂಡಿದೆ. ಹೀಗೆ ಅವರೆಲ್ಲ ಒಟ್ಟಾಗಿರೋದ್ರಿಂದ ಪೊಲೀಸರು ಸ್ವತಂತ್ರ ತನಿಖೆ ಸಾಧ್ಯವಿಲ್ಲ ಈ ಲೋಕಾಯುಕ್ತ ಪೊಲೀಸರಿಂದ. ಹೀಗಾಗಿ ಈ ಪ್ರಕರಣವನ್ನ ನಿಷ್ಪಕ್ಷಪಾತವಾಗಿ ತನಿಖೆ ಮಾಡಲಿಕ್ಕೆ ಅಂತ ಹೇಳಿ ಸಿಬಿಐಗೆ ನೀಡುವುದು ಅನಿವಾರ್ಯ ಅಂತ ಹೇಳಿ ಸ್ನೇಹಮಯಿ ಅವರ ವಕೀಲರು ಮಣಿಂದರ್ ಸಿಂಗ್ ಅವರು ವಾದವನ್ನ ಮಾಡಿದ್ರು. ಸ್ವತಂತ್ರ ಹಾಗ ನ್ಯಾಯಸಮ್ಮತವಾಗಿ ತನಿಖೆ ಆಗಬೇಕು ಅಂತ ಕೂಡ ಹೇಳಿದ್ರು. ಅವರ ವಾದ ಆದ್ಮೇಲೆ ಇಲ್ಲಿ ಪ್ರತಿವಾದ ಸರ್ಕಾರದ ಪರವಾಗಿ, ರಾಜ್ಯ ಸರ್ಕಾರದ ಪರವಾಗಿ ಕಪಿಲ್ ಸಿಬಲ್ ಅವರು ವಾದವನ್ನ ಮಾಡಿದ್ರು. ಅವರ ಆರ್ಗ್ಯುಮೆಂಟ್ ಏನಿತ್ತು ಅಂದ್ರೆ, ಲೋಕಾಯುಕ್ತ ರಾಜ್ಯ ಸರ್ಕಾರದ ಹಿಡಿತದಲ್ಲಿದ್ದೇ ಎಂದಿದ್ದಾರೆ ಅವರು. ಯಾರು? ಸ್ನೇಹಮಯಿ ಕೃಷ್ಣ ಅವರು, ಅವರ ಪರ ವಕೀಲರು. ಆದ್ರೆ ಸಿಬಿಐ ಕೇಂದ್ರ ಸರ್ಕಾರದ ಹಿಡಿತದಲ್ಲಿ ಇದೆ ಅಂತ ನಾನು ಹೇಳ್ತೀನಿ. ಹೀಗಾಗಿ ಸಿಬಿಐ ಸ್ವತಂತ್ರ ತನಿಖಾ ಸಂಸ್ಥೆ ಎನ್ನಲಾಗದು ಅಂತ ಅವ್ರು ಹೇಳ್ತಾರೆ. ಅಂದ್ರೆ ಹೇಳ್ತಾರಲ್ಲ, ನಿಮ್ದು ಸ್ಟೇಟಿಂದ ಅದಾಯ್ತು ಅಂದ್ರೆ ಸೆಂಟ್ರಲ್ದು ಅದು ಅಂತ. ಹಾಗೆ ಲೋಕಾಯುಕ್ತ ಸಂಸ್ಥೆ ಕಳಂಕಿತ ಎಂದು ಹೇಳಲು ಆಗಲ್ಲ. ಯಾಕಂದ್ರೆ ಲೋಕಾಯುಕ್ತ ಪೊಲೀಸರ ಮೇಲೆ ಲೋಕಾಯುಕ್ತ ಸಂಸ್ಥೆಯ ನಿಗಾ ಇದೆ, ಅವ್ರು ಅಬ್ಸರ್ವ್ ಮಾಡ್ತಾರೆ. ಹೀಗಾಗಿ ಲೋಕಾಯುಕ್ತ ತನಿಖೆ ಸ್ವತಂತ್ರವಾಗಿ ಇದೆ, ಅವ್ರು ಮಾಡ್ತಾ ಇದ್ದಾರೆ, ಅದೊಂದು ಸ್ವತಂತ್ರವಾದ ತನಿಖೆ ನಡೀತಾ ಇದೆ. ಹಾಗೆ ಇಲ್ಲಿ ಸಿಎಂ ಅವರ ಪರವಾಗಿ, ಸಿದ್ದರಾಮಯ್ಯ ಪರವಾಗಿ ಅಭಿಷೇಕ್ ಮನು ಸಿಂಘ್ವಿ ಅವರು ವಾದವನ್ನ ಮಾಡಿದ್ರು. ಏನು ಅಂತ ಹೇಳಿದ್ರೆ, ಸಿಬಿಐ ತನಿಖೆ ನಡೆಸಲು ಅರ್ಹವಾದ ಕೇಸಲ್ಲ ಇದು, ಇದು ಅಪರೂಪದ ಪ್ರಕರಣ ಏನಲ್ಲ ಅಂತ ಅವರು ವಾದ. ಹಾಗೆ ದೂರುದಾರರಿಗೆ ರಾಜ್ಯಪಾಲರ ಅನುಮತಿ ಬೇಕಿತ್ತು, ಸ್ಯಾಂಕ್ಷನ್ ಬೇಕಾಗಿತ್ತು. ಹಾಗೆ ಅದನ್ನ ಅವರು ಪಡೆದಿದ್ದಾರೆ. ಅವರಿಗೆ ಅಲ್ಲಿ ರಿಲೀಫ್ ಏನ್ ಬೇಕೋ ಅದು ಸಿಕ್ಕಿದೆ ಅವರಿಗೆ. ಮೊದಲಿಗೆ ಲೋಕಾಯುಕ್ತ ತನಿಖೆಯನ್ನ ಅವರು ಕೋರಿದ್ರು. ತನಿಖೆ ಪೂರ್ಣ ಆಗೋದ್ರೊಳಗೆ ಸಿಬಿಐ ಅಂತಿದ್ದಾರೆ. ಇದು ಹೆಂಗೆ? ಅರ್ಧ ಆಗಿದೆ, ಅದು ಮುಗಿದಾದ್ರೂ ಮುಗಿಲಿ ಅಂತ. ಹಂಗೆ ಲೋಕಾಯುಕ್ತ ತನಿಖೆಯ ಲೋಪ ಏನು ಅಂತ ಅವ್ರು ಹೇಳಿಲ್ಲ. ಇದು ಬೇಡ, ಸಿಬಿಐ ಕೊಡಬೇಕು ಅಂತಂದ್ರೆ ಲೋಕಾಯುಕ್ತರದ್ದು ಏನು ಅಂತ ಹೇಳಿ ಕ್ಲಿಯರ್ ಆಗಿ ಅವರಿಲ್ಲ. ಹೀಗಾಗಿ ಆರೋಪಿ ಸ್ಥಾನದಲ್ಲಿ ಸಿಎಂ ಇದ್ದಾರೆ, ಸಿಬಿಐಗೆ ನೀಡಿ ಅಂತಾರೆ, ಅದು ತಪ್ಪು. ಮೇಲ್ಪಂಕ್ತಿಯ ಅಂದ್ರೆ ಹಿಂಗ ಅದನ್ನ ಹಂಗ ಕಾಣಿಸ್ತದೆ, ಇವರೇ ಜಜ್ಮೆಂಟ್ ಕೊಡಂಗಿಲ್ಲ ಅಂತ ಕೋರ್ಟಿಗೆ ಅವರು ಮನವಿಯನ್ನ ಮಾಡಿದ್ರು. ಇಲ್ಲಿ ಹೇಳ್ತೀನಲ್ಲ, ಇವತ್ತು ಇದು ಎರಡು ವಾದ ವಿವಾದವನ್ನು ಆದ್ಮೇಲೆ ರಿಸರ್ವ್ ಇತ್ತಲ್ಲ, ಡಿಕ್ಲೇರ್ ಮಾಡಿದ್ದಾರೆ. ಆಗಲ್ಲ ಅಂತ ಹೇಳಿದರೆ ಅದನ್ನ ವಿಲೇಖ ಅಂದ್ರೆ ಅರ್ಜಿಯನ್ನ ವಜಾ ಮಾಡಿದ್ದಾರೆ. ಇಲ್ಲಿ ಏನ್ ಕೇಸ್ ಇತ್ತು ಅಂತ ಹೇಳಿ ಎಲ್ಲರಿಗೂ ಗೊತ್ತಿದೆ. ಈ ಮೂಡ ನಿವೇಶನ ಏನಿದೆ ಅಲ್ಲ, 14 ಸೈಟ್ ವಿಶೇಷವಾಗಿ ಕಾನೂನು ಬಾಹಿರವಾಗಿ ಪಾರ್ವತಮ್ಮನವ್ರಿಗೆ ಅಂದ್ರೆ ಸಿದ್ದರಾಮಯ್ಯ ಅವ್ರ ಮಿಸ್ಸಸ್ ಕೊಟ್ಟಿದ್ದಾರೆ. ಈ ತನಿಖೆ ನೀಡಬೇಕೋ ಬೇಡೋ ಅನ್ನೋ ರೀತಿಯಲ್ಲಿ ವಾದ ವಿವಾದ ಆದ್ಮೇಲೆ ರಿಸರ್ವ್ ಇತ್ತು, ಡಿಕ್ಲೇರ್ ಆಗಿದೆ. ಸಿಎಂ ಅವ್ರಿಗೆ ರಿಲೀಫ್ ಸಿಕ್ಕಿದೆ. ಹೇಳ್ತಾರಲ್ಲ, ಯಾರೋ ಒಂದು ಹೇಳ್ತಾ ಇದ್ರು, ಸಿದ್ದೋರ್ ಗೆದ್ರು, ಗೆದಿಲಿ, ಸತ್ಯಮೇವ ಜಯತೆ ಅಂತ ಹೇಳಿ. ಏನೇ ಆಗಲಿ ಈಗ ಸ್ನೇಹಮಯವರು ನಾವು ಸುಪ್ರೀಂ ಕೋರ್ಟ್ಗೆ ಅಲ್ಲಿ ಕದಾ ತರ್ತೀವಿ ಅಂತ ಹೇಳಿದ್ದಾರೆ. ಮುಂದುವರಲಿ, ಸತ್ಯಮೇವ ಜಯತೆ. ನಮಸ್ಕಾರ.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, TB road, Dharwad. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.